ಸರ್, ನಿಜವಾಗ್ಲೂ ಥಿಯೇಟರು ಮಾಡಿದ್ದೀನಿ ನಾನು, ನಾಟಕನೂ ಮಾಡಿದ್ದೀನಿ, ಸಿನಿಮಾನೂ ಮಾಡಿದ್ದೀನಿ. ಆ, ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಥಿಯೇಟ್ರಲ್ಲಿ ಅದು ಬೇರೆ ರೀತಿ ಆ್ಯಕ್ಟಿಂಗು, ಆ್ಯಂಡ್ ಸಿನಿಮಾದಲ್ಲಿ ನಾವು ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅದು ಬೇರೆ ರೀತಿ ಆ್ಯಕ್ಟಿಂಗು. ಸೊ ಎರಡನ್ನೂ ಮಿಕ್ಸ್ ಮಾಡಿ ಸ್ಕ್ರೀನ್ ಪ್ಲೇ, ಡೈಲಾಗ್ಸು ಎಲ್ಲದನ್ನು ಎಲ್ಲ ಭಾಗದ, ಕರ್ನಾಟಕದ ಎಲ್ಲ ಭಾಗದ ಜನರಿಗೆ ಅರ್ಥ ಆಗೋ ರೀತಿ ಸಿನಿಮಾ ಮಾಡಿದಾರಲ್ಲ, so that is very important. ಯಾಕೆಂತಂದರೆ ಯಕ್ಷಗಾನ ಅಂತ ಬಂದಿದ ತಕ್ಷಣ ಬರೀ ಇದು ನಾವು ಸೌತ್ ಕೆನರಾ ಇಲ್ಲ ಅಂತಂದರೆ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೊಂತೀವಿ. ಬಟ್ ಡೆಫಿನೆಟ್ಲಿ ಥಿಯೇಟ್ರಲ್ಲಿ ಕುತ್ಕೊಂಡು ಸಿನಿಮಾ ನೋಡಿದಾಗ ಕಾಮಿಡಿ, ಆ್ಯಕ್ಷನ್ನು ಪ್ರತಿಯೊಂದು ಇದೆ. ಎಸ್ಪೆಷಲಿ ಕಾಮಿಡಿ ಎಷ್ಟು ಚೆನ್ನಾಗಿ ಇನ್ಕಲ್ಕೇಟ್ ಮಾಡಿದ್ದಾರೆ ಅಂದರೆ ಈ ಒಂದು ಸಬ್ಜೆಕ್ಟಲ್ಲಿ ಅಷ್ಟು ಚೆನ್ನಾಗಿದೆ. I am so very grateful Hombale ಟೀಮ್ಗೆ, ಯಾಕಂದರೆ ನನಗೆ ಈ ಒಂದು ಇನ್ವಿಟೇಷನ್ ಕೊಟ್ಟು ಈ ಸಿನಿಮಾನ ನೋಡೋದಕ್ಕೆ ಕರೆದಿದ್ದಕ್ಕೆ. ಯಾಕೆಂತಂದರೆ ನೋಡಿದ ತಕ್ಷಣ ಅದು ನಮ್ಮ ಕರ್ನಾಟಕದ್ದು ಒಂದು ಕಲೆ ಅನ್ನೋದು ಒಂದು ಖುಷಿ, ಅದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಇನ್ನೊಂದು ಖುಷಿ. ಆ್ಯಂಡ್ ಅಫ್ಕೋರ್ಸ್ ಶಿವಣ್ಣ ಸ್ಕ್ರೀನ್ ಮೇಲೆ ಬಂದಾಗ ಅವ್ರನ್ನ ಆ ರೀತಿ ನೋಡೋದು, ಯಕ್ಷಗಾನದ ಒಂದು ವೇಷದಲ್ಲಿ ನೋಡೋದು ಇನ್ನೂ ಖುಷಿ ಕೊಡುತ್ತೆ. And at the same time ಇದನ್ನ ಏನು ಮಾಡಿದ್ದಾರೆ, ಈ ಕೆಲಸ ತುಂಬ ಕಷ್ಟ. ಯಾಕೆಂತಂದ್ರೆ ಅದು ಕಾಸ್ಟ್ಯೂಮ್ ಹಾಕ್ಕೊಂಡು ನಾವು ಸೀರೆ ಉಟ್ಕೊಂಡು ಒಂದು ಫಂಕ್ಷನ್ಗೆ ಹೋಗೋಕ್ಕೆ ಅಳ್ತೀವಿ ಲೇಡೀಸು, ಅಯ್ಯೋ ರೇಷ್ಮೆ ಸೀರೆ ಉಟ್ಕೊಂಡು ಯಾರು ಈ ಬಿಸಿಲಲ್ಲಿ ಹೋಗ್ತಾರೆ ಅಂತ. ಬಟ್ ಅಷ್ಟು ಕಾಸ್ಟ್ಯೂಮ್ಸ್ನ ಅಷ್ಟು ಚೆನ್ನಾಗಿ ಅವ್ರು ಎಲ್ಲರೂ ಹಾಕ್ಕೊಂಡು ಆ ಬೆವ್ ಬೆವರಲ್ಲಿ ಆ ಆ ಒಂದು ಸ್ಕ್ರೀನ್ ಮೇಲೆ ತೋರಿಸೋ ಅಂಥ ಏನು ಆ್ಯಕ್ಟಿಂಗ್ ಇದೆ ಮತ್ತು ಡೈಲಾಗ್ಸ್ ಪ್ರತಿಯೊಂದು, it takes a lot of effort, energy ಮತ್ತು ಆ ಒಂದು ಥಾಟ್ ಪ್ರಾಸೆಸ್ ಒಂದು. Ravi sir, I was really very amazed. ಯಾಕೆಂತಂದರೆ ಪ್ರೊಡಕ್ಷನ್ ಮಾಡೋದು ಇಂಥ ಸಬ್ಜೆಕ್ಟನ್ನ ರಿಸ್ಕಿ, ಅದು ವೆರಿ ರಿಸ್ಕಿ. ಮಾಮೂಲಿ ಕಮರ್ಷಿಯಲ್ ಸಿನಿಮಾ ಯಾರಾದರೂ ಒಂದು ಚೆನ್ನಾಗಿರೋ ಆ್ಯಕ್ಟರ್ನ ಇಟ್ಕೊಂಡು ಸಖತ್ತಾಗಿರೋ ಕಾಸ್ಟಿಂಗ್ ಎಲ್ಲ ಮಾಡಿ, ಅದು ಅಫ್ಕೋರ್ಸ್ ಅವ್ರಿಗಿರೋ ಒಂದು ಫೇಮ್ಗೆ ಮತ್ತು ಅವ್ರಿಗಿರೋ ಅಂಥ ಇವಾಗ ಒಂದು ವರ್ಚಸ್ಗೆ ಮಾಡೋದು ತುಂಬ ಈಸಿ. ಯಾರು ಪ್ರೊಡ್ಯೂಸರ್ ಬೇಕಾದರೂ ಸಿಗ್ತಾರೆ, ಆರಾಮ್ಸೆ ಮಾಡ್ಬಿಡ್ಬೋದು. ಬಟ್ ಅವ್ರದ್ದೇ ಪ್ರೊಡಕ್ಷನಲ್ಲಿ ಈ ಥರ ಒಂದು ಸಬ್ಜೆಕ್ಟನ್ನ ಇಟ್ಕೊಂಡು ನಾನು ಕನ್ನಡಕ್ಕೆ ಏನಾದರೂ ಮಾಡಬೇಕು ಅಂತ ಮುಂದೆ ಬಂದಿದ್ದಾರಲ್ಲ, ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಆ್ಯಂಡ್ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. And congratulations Ravi sir, and all the very best sir.